ಜೀರಿಗೆ ಅದ್ಭುತವಾಗಿರ್ತಕ್ಕಂಥ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ಪಿತ್ತಜ ಒಂದು ವ್ಯವಸ್ಥೆಯನ್ನ ಇದು ಹೆಚ್ಚಿಸುತ್ತೆ. ಹಾಗೆಯೇ ಇದೊಂದು ಮೂತ್ರಲ ಅಂತ ಹೇಳ್ತಾರೆ. ಅಂದ್ರೆ ಇದು ಶರೀರದಲ್ಲಿರ್ತಕ್ಕಂಥ ಎಕ್ಸಸ್ ಆಫ್ ವಾಟರ್ನ ಹೊರಗೆ ಹಾಕುತ್ತೆ. ಆಮೇಲೆ ವಿಟಮಿನ್ B6 ಅಂಶವನ್ನು ಕಾಣಬಹುದು, ಪೊಟ್ಯಾಷಿಯಂ ಅಂಶವನ್ನು, ಜಿಂಕ್ ಅಂಶವನ್ನು ಕೂಡ ನಾವು ಕಾಣಬಹುದು. ಇದು ಕಿಡ್ನಿಯ ಆರೋಗ್ಯ ಕೂಡ ಬಹಳ ಒಳ್ಳೆಯದು. ಇನ್ನು ಇದಾದ್ಮೇಲೆ ಇದು ರಕ್ತ ವೃದ್ಧಿಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ರಕ್ತಹೀನತೆ ಸಮಸ್ಯೆನ ಇದು ನಿವಾರಣೆ ಮಾಡುತ್ತೆ. ಜೀರಿಗೆ ಕಷಾಯದ ಸೇವನೆಯಿಂದಾಗಿ ಹೃದಯದ ತೊಂದರೆಗಳು ಬರೋದಿಲ್ಲ. ಈ ಒಂದು ಜೀರಿಗೆ ಕಷಾಯವನ್ನ ಸೇವನೆ ಮಾಡೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ ತುಂಬಾ ಚೆನ್ನಾಗಿ ಕ್ರಿಯಾಶೀಲವಾಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಈ ದಿನದ ಸಂಚಿಕೆಯಲ್ಲಿ ಜೀರಿಗೆಯ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಜೀರಿಗೆ ಅದ್ಭುತವಾಗಿರ್ತಕ್ಕಂಥ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ಇದರಲ್ಲಿ ಯಾವೆಲ್ಲ ಪೋಷಕ ಅಂಶಗಳಿದ್ದಾವೆ, ಆಯುರ್ವೇದ ಶಾಸ್ತ್ರ ಈ ಕುರಿತಾಗಿ ಏನು ಹೇಳುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಜೀರಿಗೆ ನೀರನ್ನು ಸೇವನೆ ಮಾಡೋದ್ರಿಂದ ಅಥವಾ ಜೀರಿಗೆಯನ್ನು ಸೇವನೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಾಗ್ತವೆ ಅಂತಕ್ಕಂಥದ್ದನ್ನು ಕೂಡ ವಿಜ್ಞಾನಿಕ ವಿಚಾರಗಳ ಜೊತೆಗೆ ಅದರ ಒಂದು ಲಾಭಗಳನ್ನು ಕೂಡ ಅರ್ಥ ಮಾಡಿಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಜೀರಿಗೆ ಏನು ಹೇಳ್ತಾರೆ ಅಂದರೆ, ವಾಗ್ಭಟ ಮಹರ್ಷಿಗಳು ಲಘು ವೃಕ್ಷಂ ಅಂತ ಹೇಳ್ತಾರೆ. ಲಘು ಅಂದರೆ ಇದು ಸ್ವಭಾವದಲ್ಲಿ ಹಗುರುತನವನ್ನು ನಮ್ಮ ಶರೀರದಲ್ಲಿ ಉತ್ಪನ್ನ ಮಾಡುತ್ತೆ. ಆಮೇಲೆ ವೃಕ್ಷ ಅಂತ ಹೇಳಿದ್ರೆ ಇದು ಶರೀರದಲ್ಲಿ ಡ್ರೈನೆಸ್ ಅಂದ್ರೆ ಒಣಗಿಸ್ತಕ್ಕಂಥ ಕೆಲಸವನ್ನು ಇದು ಮಾಡುತ್ತೆ. ಇದು ಪಿತ್ತಜ ಅಂತ ಹೇಳ್ತಾರೆ. ಅಂದರೆ ಪಿತ್ತಜ ಒಂದು ವ್ಯವಸ್ಥೆಯನ್ನ ಇದು ಹೆಚ್ಚಿಸುತ್ತೆ. ಹಾಗೆಯೇ ಇದಕ್ಕೆ ದೀಪನ ಅಂತ ಹೇಳ್ತಾರೆ, ದೀಪನ ಅಂತ ಹೇಳ್ತಾರೆ. ಹಾಗೆಯೇ ಇದೊಂದು ಮೂತ್ರಲ ಅಂತ ಹೇಳ್ತಾರೆ. ಅಂದ್ರೆ ಇದು ಶರೀರದಲ್ಲಿರ್ತಕ್ಕಂಥ ಎಕ್ಸಸ್ ಆಫ್ ವಾಟರ್ನ ಹೊರಗೆ ಹಾಕುತ್ತೆ. ಮತ್ತೆ ಅದು ಬಂಧನ ಅಂತ ಹೇಳಿದ್ರೆ ಕೆಲವೊಮ್ಮೆ ಲೂಸ್ ಮೋಷನ್ ಆದ್ರೆ ಅದನ್ನ ಬಂಧನ ಮಾಡತಕ್ಕಂಥ ಕೆಲಸವನ್ನು ಕೂಡ ಇದು ಮಾಡುತ್ತೆ ಅಂತ, ಧಾರಣಾ ಶಕ್ತಿಯನ್ನು ಕೂಡ ಇದು ಹೊಂದಿರುತ್ತೆ ಅಂತಕ್ಕಂಥದ್ದನ್ನು ಕೂಡ ಆಯುರ್ವೇದ ಗ್ರಂಥಗಳಲ್ಲಿ ಉಲ್ಲೇಖ ಮಾಡ್ತಕ್ಕಂಥ ನೋಡ್ಬೋದು. ಇದರ ಒಂದು ಸ್ವಭಾವಗಳನ್ನು ನಾವು ನೋಡ್ತಾ ಹೋದ್ರೆ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಾಹಿ ಅಂತ ಹೇಳಿದ್ರೆ ಸಂಗ್ರಹಣೆ ಮಾಡ್ತಕ್ಕಂಥದ್ದು. ಇದರ ವಿಪಾಕವನ್ನು ನೋಡಿದ್ರೆ ಇದು ಕಟು ವಿಪಾಕವನ್ನು ಹೊಂದಿರತಕ್ಕಂಥದ್ದು, ಅಂದ್ರೆ ಖಾರ. ಇದು ರುಚಿಯಲ್ಲೂ ಕೂಡ ಖಾರವನ್ನು ಹೊಂದಿರತಕ್ಕಂಥದ್ದು, ವಿಪಾಕದಲ್ಲೂ ಕೂಡ ಖಾರವನ್ನ ಹೊಂದಿರತಕ್ಕಂಥದ್ದು. ಇದರ ಗುಣಧರ್ಮವನ್ನು ನೋಡೋದಾದ್ರೆ, ಇದರ ವೀರ್ಯ ಗುಣಧರ್ಮವನ್ನು ನೋಡೋದಾದ್ರೆ ಇದು ಉಷ್ಣ ವೀರ್ಯ ಅಂತ ಹೇಳಿದ್ರೆ ಹೀಟ್ ಸ್ವಭಾವವನ್ನ ಇದು ಹೊಂದಿರತಕ್ಕಂಥದ್ದು ಅಂತ ಆಯುರ್ವೇದ ಹೇಳ್ತದೆ. ಉಷ್ಣ ವೀರ್ಯ ಗುಣಧರ್ಮವನ್ನ ಹೊಂದಿರತಕ್ಕಂಥದ್ದು. ಉಷ್ಣ ವೀರ್ಯ ಗುಣಧರ್ಮವನ್ನು ಹೊಂದಿದೆ ಅಂತ ಹೇಳಿದ್ರೆ, ಆಮೇಲೆ ವೃಕ್ಷತೆಯನ್ನ ಇದು ಹೆಚ್ಚಿಸುತ್ತೆ ಅಂತ ಹೇಳೋದಾದ್ರೆ, ಇದು ಕಟು ಒಂದು ರಸವನ್ನು ಹೊಂದಿರತಕ್ಕಂಥದ್ದು ಅಂತ ಹೇಳೋದಾದ್ರೆ, ಯಾವುದರ ನಾಶಕವಾಗಿ ಕೆಲಸ ಮಾಡುತ್ತೆ? ಕಫ ಮತ್ತೆ ವಾತನಾಶಕವಾಗಿ ಇದು ಕೆಲಸ ಮಾಡುತ್ತೆ. ಇದು ಪಿತ್ತವೃದ್ಧಿಯನ್ನ ಮಾಡ್ತದೆ. ಹಾಗಾಗಿ ಪಿತ್ತವೃದ್ಧಿಯನ್ನು ಕೂಡ ಹೇಗೆ ಮಾಡ್ತದೆ? ದೀಪನವಾಗಿ ಕೆಲವೊಮ್ಮೆ ಇದು ಕೆಲಸ ಮಾಡುತ್ತೆ, ಕೆಲವೊಮ್ಮೆ ಆಲ್ಮೋಸ್ಟ್ ಆಲ್ ಪಿತ್ತವೃದ್ಧಿ ಮಾಡೋದಂತ ಹೇಳಿದ್ರೆ ಪಿತ್ತವನ್ನು ಹಾಳು ಮಾಡೋದಲ್ಲ, ಇದು ಏನು ಮಾಡುತ್ತೆ? ದೀಪನವಾಗಿ ಕೆಲಸ ಮಾಡೋದ್ರಿಂದ ಇದು ಜೀರ್ಣಾಂಗ ವ್ಯವಸ್ಥೆಗೆ ಶಕ್ತಿಯನ್ನ ತುಂಬ್ತದೆ. ಇನ್ನು ಇದರ ವೈಜ್ಞಾನಿಕವಾಗಿರ್ತಕ್ಕಂಥ ಪೋಷಕಾಂಶಗಳ ವಿಶ್ಲೇಷಣೆಯನ್ನು ನಾವು ನೋಡೋದಾದರೆ ಇದರಲ್ಲಿ ಯಥೇಚ್ಛವಾಗಿ ಐರನ್, ಆಮೇಲೆ ಕ್ಯಾಲ್ಸಿಯಂ ಅಂಶ, ವಿಟಮಿನ್ ಸಿ ಅಂಶ, ಆಮೇಲೆ ವಿಟಮಿನ್ B6 ಅಂಶವನ್ನು ಕಾಣಬಹುದು, ಪೊಟ್ಯಾಷಿಯಂ ಅಂಶವನ್ನು, ಜಿಂಕ್ ಅಂಶವನ್ನು ಕೂಡ ನಾವು ಕಾಣಬಹುದು. ಹಾಗೆಯೇ ಇದರಲ್ಲಿ ಮ್ಯಾಗ್ನೀಷಿಯಂ ಅಂಶವೂ ಕೂಡ ಇದೆ. ಹೀಗೆ ಇದರಲ್ಲಿ ಥೈಮಿನ್ ಅಂಶವನ್ನು ಕೂಡ, ರೈಬೋಫ್ಲೇವಿನ್ ಅಂಶವನ್ನು ಕೂಡ ಕಾಣಬಹುದು. ಜೊತೆಗೆ ಇದರಲ್ಲಿ ಫೈಬರ್ನ ಅಂಶವನ್ನು ಕೂಡ ನಾವು ಕಾಣಬಹುದು. ಹಾಗೆಯೇ ಹಲವಾರು ಔಷಧಿ ಅಂಶಗಳ, ಔಷಧಿ ತತ್ವಗಳನ್ನು ಇದರಲ್ಲಿ ನಾವು ಕಾಣಬಹುದು. ಇಂಥ ಪೋಷಕಾಂಶಗಳನ್ನು ಹೊಂದಿರತಕ್ಕಂಥ ಈ ಜೀರಿಗೆ, ಇದರ ಒಂದು ಸೇವನೆಯಿಂದ ಯಾವೆಲ್ಲ ಆರೋಗ್ಯದ ಲಾಭಗಳಾಗ್ತವೆ ಅನ್ನೋದನ್ನ ಈಗ ನಾವು ತಿಳ್ಕೊಳ್ಳೋಣ. ಇದರ ಸೇವನೆಯಿಂದಾಗಿ ಅಜೀರ್ಣ, ಮಲಬದ್ಧತೆ ದೂರ ಆಗುತ್ತೆ. ಹಾಗೆಯೇ ಇದರ ಸೇವನೆಯಿಂದಾಗಿ ಶರೀರದಲ್ಲಿ ಎಕ್ಸಸ್ ಫ್ಯಾಟ್ ಏನು ತುಂಬಿಕೊಂಡಿರ್ತದಲ್ಲ, ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್, ಅದು ಕಡಿಮೆ ಆಗುತ್ತೆ. ಇದು ಫ್ಯಾಟ್ ಮೆಟಬಾಲಿಸಮನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥದ್ದು, ಲಿವರ್ನ ಆರೋಗ್ಯವನ್ನು ತುಂಬ ಕ್ರಿಯಾಶೀಲವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಇದು ಕಿಡ್ನಿಯ ಆರೋಗ್ಯ ಕೂಡ ಬಹಳ ಒಳ್ಳೆಯದು. ಕಿಡ್ನಿಯಲ್ಲಿ ಪಿತ್ತ ಸಂಗ್ರಹಣೆ ಆಗದೇ ಇರೋ ರೀತಿಯಲ್ಲಿ, ನಮ್ಮ ಯೂರಿಕ್ ಆಸಿಡ್, ಬ್ಲಡ್ ಯೂರಿಯಾ ಹೆಚ್ಚಾಗದೇ ಇರೋ ರೀತಿಯಲ್ಲಿ, ಕ್ರಿಯೇಟಿನ್ ಹೆಚ್ಚಾಗದೇ ಇರೋ ರೀತಿಯಲ್ಲಿ ಕಿಡ್ನಿಯನ್ನು ಇದು ರಕ್ಷಣೆ ಮಾಡ್ತದೆ. ಹಾಗೆಯೇ ಇದರ ಸೇವನೆಯಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಹೊಟ್ಟೆಯಲ್ಲಿ ಸಂಗ್ರಹಣೆ ಮಲ ಅಂದರೆ ಗಟ್ಟಿಯಾಗಿ ಅಂಟ್ಕೊಂಡ್ಬಿಟ್ಟಿರ್ತದೆ ಕರಳಿಗೆ, ಆ ಸಂಗ್ರಹಣೆ IBS ಸಮಸ್ಯೆಯನ್ನು ಕೂಡ ಇದರಿಂದ ನಿವಾರಣೆ ಆಗ್ತದೆ. IBS ಅಂತ ಹೇಳಿದ್ರೆ ಇರಿಟೇಬಲ್ ಬೌಲ್ ಸಿಂಡ್ರೋಮ್. ಹಾಗೆಯೇ ಇದರ ಸೇವನೆಯಿಂದಾಗಿ ಕರಳಿನಲ್ಲಿ ಏನಾದರೂ ಇನ್ಫೆಕ್ಷನ್ಗಳಾಗಿದ್ರೆ ಆ ಇನ್ಫೆಕ್ಷನ್ಗಳು ಕೂಡ ಸಂಪೂರ್ಣವಾಗಿ ಕಡಿಮೆ ಆಗ್ತವೆ. ಹಾಗೆಯೇ ಇದರ ಸೇವನೆಯಿಂದಾಗಿ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದರ ಕಷಾಯ ಸೇವನೆಯಿಂದಾಗಿ ಇವೆಲ್ಲ ನಾ ಹೇಳಿರ್ತಕ್ಕಂಥ ಲಾಭಗಳು ಸಿಗ್ಬೇಕಂದ್ರೆ ಈ ಕಷಾಯಗಳನ್ನು, ಈ ಥರ ಒಂದು ಕಷಾಯವನ್ನು ಮಾಡಿ ಸೇವನೆ ಮಾಡಬೇಕು. ನೆನೆಸಿ ರಾತ್ರಿ ನೆನೆಸಬೇಕು, ಬೆಳಗ್ಗೆ ಅದರ ಕಷಾಯ ಮಾಡ್ಕೊಂಡು ಸೇವನೆ ಮಾಡೋದು ಖಾಲಿ ಹೊಟ್ಟೆಯಲ್ಲಿ, ಅಥವಾ ರಾತ್ರಿ ಆಹಾರದ 2 ತಾಸಿನ ನಂತರನೂ ಕೂಡ ಅದರ ಸೇವನೆಯನ್ನು ನಾವು ಮಾಡ್ಬೋದು. ಇನ್ನು ಇದಾದ್ಮೇಲೆ ಇದು ರಕ್ತ ವೃದ್ಧಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ, ರಕ್ತಹೀನತೆ ಸಮಸ್ಯೆನ ಇದು ನಿವಾರಣೆ ಮಾಡುತ್ತೆ. ಜೊತೆಗೆ ಶರೀರದಲ್ಲಿ ಇದು ಚರ್ಮದ ಕಾಂತಿಯನ್ನು ಹೆಚ್ಚಿಗೆ ಮಾಡತಕ್ಕಂಥ, ಚರ್ಮ ರೋಗಗಳನ್ನು ನಿವಾರಣೆ ಮಾಡ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಮಾಣ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಆ ಒಂದು ಶೋಧನ ಶಕ್ತಿಯ ಒಂದು ಔಷಧಿ ತತ್ವದಿಂದ ಆಗಿರ್ಬೋದು, ಇದು ನಮ್ಮ ಶರೀರದ ಸಪ್ತ ಧಾತುಗಳನ್ನು, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಅಂತಕ್ಕಂಥ ಸಪ್ತ ಧಾತುಗಳನ್ನ ಶುದ್ಧೀಕರಣ ಮಾಡತಕ್ಕಂಥ, ಲೇಖನ ಮಾಡತಕ್ಕಂಥ ಕೆಲಸವನ್ನ ಇದು ಮಾಡುತ್ತೆ.
ಹಾಗೇನೆ ಈ ಒಂದು ಜೀರಿಗೆ ಕಷಾಯವನ್ನ ತಾವು ಸೇವನೆ ಮಾಡೋದ್ರಿಂದ ಕಣ್ಣಿನ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಕೂದಲುದಿರ್ತಕ್ಕಂಥ ಸಮಸ್ಯೆ ನಿಲ್ಲುತ್ತೆ, ಕೂದಲು ನೆರೆ ಕೂದಲಾಗ್ತಕ್ಕಂಥ ಸಮಸ್ಯೆನೂ ಕೂಡ ಕಡಿಮೆ ಆಗುತ್ತೆ. ಹಾಗೇನೆ ಮುಖದ ಕಾಂತಿ, ಮೈ ಮೇಲಿರ್ತಕ್ಕಂಥ ಆ ಒಂದು ಚರ್ಮದ ಕಾಂತಿ ತುಂಬಾ ಹೆಚ್ಚಿಗೆ ಆಗುತ್ತೆ. ಜೊತೆಗೆ ಈ ಒಂದು ಸೇವನೆಯಿಂದ, ಈ ಒಂದು ಜೀರಿಗೆ ಕಷಾಯದ ಸೇವನೆಯಿಂದಾಗಿ ಹೃದಯದ ತೊಂದರೆಗಳು ಬರೋದಿಲ್ಲ. ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಯಿತು, ಹಾಗಾಯಿತು, ಹೃದಯದಲ್ಲಿ ಬ್ಲಾಕೇಜ್ ಆಗಿ ಹಾರ್ಟ್ಗೆ ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ಸಮಸ್ಯೆಗಳಿಂದ ನಾವು ರಕ್ಷಣೆಯನ್ನು ಪಡಿಬೋದು. ಹೃದಯದ ರಕ್ತನಾಳಗಳು, ಕಾರ್ನರಿ ಆರ್ಟರಿಗಳ ಬ್ಲಾಕೇಜಸ್ಗಳು ನಾವು ತಡಿಬೋದು. ಬಂದವರು ಕೂಡ ಇದರ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಆ ಒಂದು ಸಮಸ್ಯೆ ಹಂತ ಹಂತವಾಗಿ ನಿವಾರಣೆ ಆಗ್ತಾ ಬರ್ತದೆ. ಜೊತೆಗೆ ಈ ಒಂದು ಜೀರಿಗೆ ಕಷಾಯವನ್ನ ಸೇವನೆ ಮಾಡೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ ತುಂಬಾ ಚೆನ್ನಾಗಿ ಕ್ರಿಯಾಶೀಲವಾಗುತ್ತೆ. ಇದರಲ್ಲಿರ್ತಕ್ಕಂಥ ವಿಟಮಿನ್ ಸಿ ಅಂಶ ಆಗಿರ್ಬೋದು, ಐರನ್ ಅಂಶ ಆಗಿರ್ಬೋದು, ಇದು ನಮ್ಮ ರೋಗ ಪ್ರತಿರೋಧಕ ಶಕ್ತಿಗೆ ಗಟ್ಟಿಯಾಗಿರ್ತಕ್ಕಂಥ ಆಧಾರ ಸ್ತಂಭವಾಗಿ ಕೆಲಸ ಮಾಡ್ತವೆ. ಹಾಗೇನೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಗಟ್ಟಿಯಾಯಿತು ಅಂತ ಹೇಳಿದ್ರೆ ನಮ್ಮ ಯಾವುದೇ ರೋಗ ರುಜಿನಗಳಿಂದ ನಾವು ಬೇಗ ಮುಕ್ತವಾಗಬಹುದು, ನಾವು ಔಷಧಿ ರಹಿತವಾದ ಜೀವನವನ್ನ ನಡೆಸಬಹುದು. ಯಾಕಂದ್ರೆ ರೋಗ ಪ್ರತಿರೋಧಕ ಶಕ್ತಿನ ನಮ್ಮ ನಿಜವಾಗಿರ್ತಕ್ಕಂಥ ವೈದ್ಯ, ನಮ್ಮ ನಿಜವಾಗಿರ್ತಕ್ಕಂಥ ಆಂತರಿಕವಾಗಿರ್ತಕ್ಕಂಥ ಡಾಕ್ಟರ್ ಅಂತ ಹೇಳ್ಬೋದು. ಆ ರೋಗ ಪ್ರತಿರೋಧಕ ಶಕ್ತಿಯನ್ನು ಗಟ್ಟಿಗೊಳಿಸ್ತಕ್ಕಂಥ ಶಕ್ತಿ ಜೀರಿಗೆಗಿದೆ. ಹಾಗೇನೆ ಜೀರಿಗೆಯನ್ನ ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ರಕ್ತ ವೃದ್ಧಿ ಮತ್ತೆ ರಕ್ತ ಶುದ್ಧೀಕರಣನೂ ಕೂಡ ಆಗ್ತದೆ. ಅದರ ಜೊತೆಯಲ್ಲಿ ಜೀರಿಗೆ ಸೇವನೆ ಮಾಡೋದ್ರಿಂದ ಮಾಂಸಖಂಡಗಳು ಗಟ್ಟಿ ಆಗ್ತವೆ, ನರಮಂಡಲ ಸ್ಟ್ರಾಂಗ್ ಆಗುತ್ತೆ. ಬಹಳ ಜನರಿಗೆ ಕೈಕಾಲು ಜೋಮು, ಸುಸ್ತು, ನಿಶಕ್ತಿ ಅಂತ ತುಂಬಾ ಕಾಣಿಸ್ಕೊಳ್ತಾ ಇರ್ತದೆ. ಅಂಥವ್ರು ಜೀರಿಗೆಯನ್ನು ಸೇವನೆ ಮಾಡೋದ್ರಿಂದ ನರ ದೌರ್ಬಲ್ಯತೆಯಿಂದನೂ ಕೂಡ ಪಾರಾಗಬಹುದು. ಹೆಣ್ಣುಮಕ್ಕಳಿಗೆ ಋತುಸ್ರಾವದಲ್ಲಿ ತುಂಬಾ ಹೊಟ್ಟೆ ನೋವು ಬರ್ತಾ ಇರ್ತದೆ. ಅಂಥವ್ರು ಜೀರಿಗೆ ಕಷಾಯವನ್ನು ಕುಡಿಯೋದ್ರಿಂದ ಋತುಸ್ರಾವದ ನೋವುಗಳೆಲ್ಲ ಕಡಿಮೆ ಆಗ್ತವೆ, ಸರಿಯಾಗಿ ಮೆನ್ಸಸ್ ಆಗುತ್ತೆ. ಇನ್ನ ಗರ್ಭಿಣಿ ಸ್ತ್ರೀಯರು ಇದನ್ನ ನಿಷಿದ್ಧ, ಇದರ ಕಷಾಯವನ್ನು ಸೇವನೆ ಮಾಡೋದು. ಅವರು ಇದನ್ನ ಸೇವನೆ ಮಾಡ್ಬೇಕಂದ್ರೆ 8 ತಿಂಗಳು ಮುಗಿದ ಮೇಲೆ, ಇದರ 9ನೇ ತಿಂಗಳು ಪ್ರಾರಂಭ ಆದ್ಮೇಲೆ ಇದರ ಸೇವನೆಯನ್ನು ಮಾಡ್ಬೋದು. ಅಥವಾ 8 ತಿಂಗಳು ಸ್ವಲ್ಪ ದಿವಸ, 8 ತಿಂಗಳು ಆಗಿ ಒಂದು 20 ದಿವಸ ಆದ್ಮೇಲೆ ಕೂಡ ಇದರ ಸೇವನೆಯನ್ನು ಮಾಡೋದ್ರಿಂದ ನಾರ್ಮಲ್ ಹೆರಿಗೆ ಆಗುತ್ತೆ. ಅದ್ರ ಒಳಗೆ ಸೇವನೆ ಮಾಡೋದ್ರಿಂದ ಕೆಲವೊಬ್ಬರಿಗೆ ಅಬಾರ್ಷನ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ದಯವಿಟ್ಟು 8 ತಿಂಗಳು ಒಂದು 20 ದಿವಸ, 8 ತಿಂಗಳು ಮುಗಿದು 20 ದಿವಸ ಆದ್ಮೇಲೆ ಇದರ ಸೇವನೆಯನ್ನ ತಾವು ಮಾಡ್ಬೋದು. ಹೇಗೆ ಅಂದ್ರೆ ಒಂದು ಕಪ್ಪು ಅದನ್ನ ಹೇಗೆ ಕುದಿಸ್ಬೇಕು, ಹೇಗೆ ಸೇವನೆ ಮಾಡ್ಬೇಕಂತ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೇನೆ. ಇನ್ನು ಇದಾದ್ಮೇಲೆ ಜೀರಿಗೆಯನ್ನ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮೂತ್ರ ತಡೆದು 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 ಬರ್ತಾ ಇರ್ತದೆ. ಅಂತಹ ಸಮಸ್ಯೆಯಿಂದ ನಾವು ಪಾರಾಗ್ಬೋದು. ಬೊಜ್ಜು, ಓವರ್ ವೇಟ್ ಇದ್ದೇವೆ, ತುಂಬಾ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ ಅಂತಕ್ಕಂಥವ್ರು ಕೂಡ ಈ ಜೀರಿಗೆ ಕಷಾಯವನ್ನು ಸೇವನೆ ಮಾಡೋದ್ರಿಂದ ಅಲ್ಲೂ ಕೂಡ ತಮಗೆ ಆ ಒಂದು ಬೊಜ್ಜು ಕರಗಿಸ್ಲಿಕ್ಕೆ ಇದು ಲಾಭವನ್ನು ಕೊಡ್ತದೆ. ವೇಟ್ ಲಾಸ್ ಆಗ್ಲಿಕ್ಕೆ the best ಕಷಾಯ ಅಂತ ಹೇಳ್ಬೋದು ಜೀರಿಗೆ ಕಷಾಯ. ಹಾಗೇನೆ ಗರ್ಭಿಣಿ ಸ್ತ್ರೀಯರು ಹೆರಿಗೆ ಆದ್ಮೇಲೆ ಮಕ್ಕಳಿಗೆ ಸರಿಯಾಗಿ ಹಾಲು ಬರ್ತಾ ಇರೋದಿಲ್ಲ, ಎದೆ ಹಾಲಿನ ಕೊರತೆಯನ್ನು ಅನುಭವಿಸ್ತಾ ಇರ್ತಾರೆ. ಅಂಥವ್ರು ಇದು ಜೀರಿಗೆ ಕಷಾಯ ಕುಡಿದ್ರೆ ಎದೆ ಹಾಲು ಚೆನ್ನಾಗಿ ಬರ್ತದೆ. ಮತ್ತೆ ಡೆಲಿವರಿ ಆದ್ಮೇಲೆ ಹೊಟ್ಟೆಯಲ್ಲಿ ಫ್ಯಾಟ್ ಏನು ಬೆಳ್ಕೊಂಡಿರ್ತದಲ್ಲ, ಆ ಒಂದು ಹೊಟ್ಟೆ ಫ್ಯಾಟು ಡೆಲಿವರಿ ಆದ್ಮೇಲೆ ಆ ಒಂದು ಬೊಜ್ಜು ಸಂಗ್ರಹಣೆ ಆಗಿರ್ತಕ್ಕಂಥ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಹೊಟ್ಟೆ ಸಂಪೂರ್ಣವಾಗಿ ಏನಾಗುತ್ತೆ, ಕರಗುತ್ತೆ. ಇದರ ಸೇವನೆಯನ್ನು ಮಾಡ್ಬೋದು ಹೆರಿಗೆ ಆದ ನಂತರ. ಇದಿಷ್ಟು ಅದ್ಭುತವಾಗಿರ್ತಕ್ಕಂಥ ಲಾಭಗಳು. ಇದನ್ನು ಹೇಗೆ ಸೇವನೆ ಮಾಡೋದಂದ್ರೆ, ಒಂದು ಚಮಚ ನೆನೆಸಿರೋ ಜೀರಿಗೆಯನ್ನ ಅರ್ಧ ಲೀಟರ್ ನೀರಲ್ಲಿ ಕುದಿಸಿ ಅದನ್ನ ಒಂದು ಕಾಲು ಲೀಟರ್ಗೆ ಇಳಿಸಿ ಅದನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಇಷ್ಟೆಲ್ಲ ಲಾಭಗಳು ಸಿಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ayurveda tips in Kannada ಅಂತ, ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.